ಓಂ ನಮಃ ಶಿವಾಯ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನೆಲ್ ಅನ್ನ ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ನಡೀತಾ ಇರೋನು ಮಾತ್ರ ಎಡವೋದಕ್ಕೆ ಸಾಧ್ಯ, ಕುಳಿತವನು ಎಡವಿ ಬೀಳಲಾರ. ಮಹಾಭಾರತದಲ್ಲಿ ಶ್ರೀಕೃಷ್ಣನ ಮೊದಲು ಪರಿಚಯ ಪಾಂಡುಪುತ್ರರಿಗೆ ಆಗಿದ್ದು ದ್ರೌಪದಿಯ ಸ್ವಯಂವರದಲ್ಲಿ. ಅದಾದ್ಮೇಲೆ ಇಡೀ ಮಹಾಭಾರತದ ಕೇಂದ್ರ ಬಿಂದು ಶ್ರೀಕೃಷ್ಣ ಪರಮಾತ್ಮನೇ ಆಗಿದ್ದ. ಅದಕ್ಕಾಗಿಯೇ ಕುಮಾರವ್ಯಾಸ ಪೇಳುವೆನು ಕೃಷ್ಣ ಚರಿತೆಯನು ಅಂತ ಹೇಳಿದ್ದು. ದ್ರೌಪದಿಯನ್ನ ವರಿಸಲು ರಾಜರು ಮಹಾರಾಜರು ವಿಫಲರಾದಾಗ ದ್ರೌಪದಿಯ ಅಣ್ಣ ದೃಷ್ಟದ್ಯುಮ್ನ ವಿಪ್ರರಿಗೆ ಒಂದು ಅವಕಾಶವನ್ನು ಕೊಡಲು ನಿರ್ಧರಿಸಿದಾಗ ನಡೆಯುವಂತಹ ಘಟನೆ ಇದು. ಧರ್ಮರಾಜನ ಅಪ್ಪಣೆಯ ಮೇರೆಗೆ ಅರ್ಜುನ ಮತ್ಸ್ಯಯಂತ್ರ ಭೇದನ ಮಾಡಲು ಎದ್ದೇಳ್ತಾನೆ. ಆಗ ಅವರೆಲ್ಲ ಇನ್ನೂ ಮಾರುವೇಷದಲ್ಲಿದ್ರು. ಇದನ್ನು ನೋಡಿದ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲ ವಿಪ್ರರು ಅರ್ಜುನನಿಗೆ, ಏನು ಎದ್ದಿದ್ದು, ಧನುವಿಂಗೇನು ಅಲ್ಲವಷ್ಟೇ, ರಾಜವಧುವಿಗಾಗಿ ನಿಮಗೂ ಆಸೆಯೇ ಅಂತ ಅಪಹಾಸ್ಯದ ಮಾತುಗಳನ್ನ ಮಾತಾಡ್ತಾರೆ. ಇಂತಹ ಅಪಹಾಸ್ಯದ ಮಾತುಗಳನ್ನ ಕೇಳಿಯೂ ಕೂಡ ಕೇಳದೇ ಇರುವಂತೆಯೇ ಪಾರ್ಥ ತನ್ನ ಉತ್ತರಿಯನ್ನ ಸರಿಪಡಿಸಿಕೊಂಡು ಮೇಲೆದ್ದು ಹೊರಟೇ ಬಿಟ್ಟ ಗುರಿಯತ್ತ. ಮತ್ಸ್ಯದ ಕಣ್ಣಿಗೆ ಬಾಣವನ್ನ ಬಿಟ್ಟು ದ್ರೌಪದಿಯನ್ನ ವರಿಸ್ತಾನೆ, ಮದುವೆ ಮಾಡ್ಕೊಳ್ತಾನೆ. ಆಮೇಲಿನ ಮಹಾಭಾರತದ ಕತೆ ಎಲ್ಲರಿಗೂ ಗೊತ್ತಿರುವುದೇ ಬಂಧುಗಳೇ. ಇಲ್ಲಿ ಹೇಳಬೇಕಾಗಿರುವುದಿಷ್ಟೇ, ಅಸಾಧ್ಯವಾದುದನ್ನ ಸಾಧಿಸಲು ಹೊರಟಂತಹ ವ್ಯಕ್ತಿಯೋರ್ವನಿಗೆ ಸುತ್ತಮುತ್ತಲಿನ ಜನ ಅಪಹಾಸ್ಯ ಮಾಡ್ತಾನೇ ಇರ್ತಾರೆ, ಅವನ ಕಾಲನ್ನ ಎಳಿತಾನೇ ಇರ್ತಾರೆ, ಅವಮಾನ ಮಾಡ್ತಾನೇ ಇರ್ತಾರೆ. ಆದ್ರೆ ಇದರಿಂದ ವಿಚಲಿತನಾಗದೆ ಅದನ್ನು ಸಾಧಿಸಿಯೇ ತೀರ್ತೀನಿ ಅನ್ನುವಂತಹ ಛಲ ಯಾರಿಗೆ ಇರುತ್ತೋ ಅಂಥವರು ಮಾತ್ರ ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾರೆ, ಗುರಿಯನ್ನ ತಲುಪ್ತಾರೆ, ಅದ್ವಿತೀಯರಾಗ್ತಾರೆ ಬಂಧುಗಳೇ. ದುರಂತ ಅಂದ್ರೆ ನಮ್ಮೊಳಗೆ ನಾವು ಮಾಡುವಂತಹ ಕೆಲಸದ ಕುರಿತು ಸಂದೇಹ ಇರುತ್ತೆ ಅನ್ನೋದು ಮಾತ್ರ ಸತ್ಯ.
ಅದಕ್ಕೆ ಯಾರಾದರೂ ದನಿಗೂಡಿದರೆ ಸಾಕು, ತಾವು ಹಾಸಿದ ಹಾಸಿಗೆಯ ಮೇಲೆ ಮಲಗಿ ಹೊದಿಕೆಯನ್ನ ಹೊದ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ಅಂದ್ರೆ ಆ ಕೆಲಸವನ್ನ ಅಲ್ಲಿಗೆ ಬಿಟ್ಟು ಬಿಡ್ತಾರೆ ಅಂತ ಅರ್ಥ. ದೃಢ ನಿರ್ಧಾರ ಮಾಡಿದ ವ್ಯಕ್ತಿ ಇಂತಹ ಅಡೆತಡೆಗಳನ್ನ ಮೊದಲೇ ಗಮನಿಸ್ತಾನೆ. ಅವುಗಳನ್ನ ದಾಟೋದಕ್ಕೆ ಮೊದಲೇ ಯೋಜನೆಯನ್ನ ಹಾಕೊಳ್ತಾನೆ. ಅದನ್ನ ಎದುರಿಸಲು ಸಿದ್ಧವಾಗಿ ನಿಂತ್ಕೊಳ್ತಾನೆ, ಮುನ್ನಡಿತಾನೆ. ಯಾವ ಅಪಹಾಸ್ಯಗಳಿಗೂ, ಆಡಿಕೆ ಮಾತುಗಳಿಗೂ, ಚುಚ್ಚು ಮಾತುಗಳಿಗೂ ಗಮನ ಕೊಡೋದಿಲ್ಲ. ಹತಾಶೆಯಿಂದ ಹಿಂಜರಿಯೋದು ಇಲ್ಲ. ತಾನು ನಡೆಯಬೇಕೆಂಬ ಹಾದಿಯಲ್ಲಿ ಆತ ನಡೆದೇ ನಡೀತಾನೆ. ಕೊನೆಗೆ ಯಶಸ್ಸನ್ನ ತನ್ನದಾಗಿಸಿಕೊಳ್ತಾನೆ. ಇಂತಹ ದಿಟ್ಟ ನಿರ್ಧಾರದಿಂದಲೇ ವ್ಯಕ್ತಿ ತಾನು ಸುಧಾರಣೆಯನ್ನ ಕಂಡ್ಕೊಳ್ತಾನೆ, ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾನೆ. ಅದರೊಂದಿಗೆ ಸಮಾಜವನ್ನ ಸುಧಾರಣೆಯನ್ನು ಕೂಡ ಮಾಡ್ತಾನೆ. ಬಂಧುಗಳೇ, ಕೆಲವೊಂದು ಬಾರಿ ನಮ್ಮ ಪರಿಸ್ಥಿತಿಯು ಮೀರಿ ಕೆಲಸಕ್ಕೆ ವಿಘ್ನಗಳು ಬರುವುದುಂಟು. ಅಂದ್ರೆ ನಾವು ಮಾಡ್ತಾ ಇರುವಂತಹ ಕೆಲಸಗಳಿಗೆ ಅಡೆತಡೆಗಳುಂಟು, ಬರ್ತವೆ. ನಡೆಯುವವನು ಮಾತ್ರ ಎಡವೋಕೆ ಸಾಧ್ಯ, ಕುಳಿತುಕೊಂಡು ಅವನು ಎಡವಿ ಬೀಳಲಾರ. ಸಾಧಿಸಬೇಕೆಂಬ ಕೆಲಸವನ್ನ ಮತ್ತೆ ಪ್ರಾರಂಭಿಸಬೇಕು. ಎಡವಿ ಬಿದ್ದ ವ್ಯಕ್ತಿ ಹಾಗೆಯೇ ಕೆಳಗೆ ಮಲಗದೆ ಮತ್ತೆ ಮೇಲೆದ್ದು ಸಾಧನೆಯ ಹಾದಿಯಲ್ಲಿ ಮುನ್ನಡೆಯಬೇಕು, ಗುರಿಯತ್ತ ಸಾಗಬೇಕು, ಯಶಸ್ಸನ್ನ ಪಡೆಯಬೇಕು. ಇಂದಿನ ಯುವ ಪೀಳಿಗೆ ಇದನ್ನ ಅರ್ಥ ಮಾಡಿಕೊಳ್ಬೇಕು. ಸೋಲು ಕೊನೆಯ ಮೆಟ್ಟಿಲಲ್ಲ, ಸೋಲು ಮೊದಲ ಮೆಟ್ಟಿಲು. ಅದನ್ನ ಮೆಟ್ಟಿ ನಿಂತಾಗ ಯಶಸ್ಸು ನಮ್ಮ ಕಾಲ ಕೆಳಗಿರುತ್ತೆ ಅನ್ನೋದನ್ನು ಮಾತ್ರ ಮರೆಯಬಾರದು ಬಂಧುಗಳೇ. ಈ ಕ್ಷಣದಿಂದಲೇ ನಮ್ಮ ಗುರಿಯತ್ತ ನಾವು ಮತ್ತೆ ಸಾಗೋಣ, ಯಶಸ್ಸನ್ನ ಪಡೆಯೋಣ, ಜೀವನವನ್ನ ಸಾರ್ಥಕಪಡಿಸಿಕೊಳ್ಳೋಣ ಬಂಧುಗಳೇ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ, ಬಿ ಪಾಸಿಟಿವ್. ಶುಭವಾಗಲಿ ಬಂಧುಗಳೇ.